ಹಾಯ್, ಮ್ಯೂಚುವಲ್ ಫಂಡ್ ಸೀರೀಸ್ನ ಕೊನೆ ವಿಡಿಯೋಗೆ ಸ್ವಾಗತ. ಹಿಂದಿನ 12 ವಿಡಿಯೋಗಳಲ್ಲಿ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಒಂದಿಷ್ಟು ತಿಳ್ಕೊಂಡಿದೀವಿ. ಈ ವಿಡಿಯೋದಲ್ಲಿ mutual fund portfolio ಹೇಗ್ ಬಿಲ್ಡ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. Mutual fund portfolio ಹೇಗ್ ಬಿಲ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾದ್ರೆ ಅಥವಾ ಸ್ಟಾಕ್ portfolio ಬಗ್ಗೆ ತಿಳ್ಕೊಬೇಕಾದ್ರೆ ನಾವ್ ಎರಡ್ ತರದ ಅಸಂಪ್ಷನ್ಸ್ ಮಾಡ್ತೀವಿ. ಮೊದಲನೇದಾಗಿ ನಿಮ್ ರಿಸ್ಕ್ ಕವರ್ ಆಗಿದೆಯಾ ಅಂತ ನೋಡಿದ್ರೆ, ಎರಡನೇದಾಗಿ ನಿಮ್ ಎಮರ್ಜೆನ್ಸೀಸ್ ಕವರ್ ಆಗಿದ್ಯಾ ಅನ್ನೋದನ್ನ ನೋಡ್ತೀವಿ. portfolio ಬಿಲ್ಡ್ ಮಾಡೋಕೆ ಯೋಚನೆ ಮಾಡೋಕ್ ಮುಂಚೆ ಇವೆರಡನ್ನ ನೀವು ಕನ್ಸಿಡರ್ ಮಾಡೋದು ತುಂಬಾನೇ ಮುಖ್ಯ ಆಗತ್ತೆ. ಹಾಗಿದ್ರೆ ಈ ನಿಮ್ ರಿಸ್ಕ್ ಕವರ್ ಆಗೋದು ಅಂದ್ರೆ ಏನು? ಪ್ರತಿಯೊಬ್ಬ ಇಂಡಿವಿಜುವಲ್ ಕೂಡ ಅವನ ಅಥವಾ ಅವಳ ಲೈಫಲ್ಲಿ ಬೇರೆ ಬೇರೆ ತರದ ರಿಸ್ಕ್ ನ ಫೇಸ್ ಮಾಡ್ಬೇಕಾಗ್ ಬರುತ್ತೆ. ಲೈಫ್ ನ ಬೇರೆ ಬೇರೆ ಸಿಚುವೇಶನ್ ಗಳಲ್ಲಿ ಒಂದೊಂದ್ ತರ ರಿಸ್ಕ್ ಇರುತ್ತೆ. ದೈಹಿಕ ಹಾಗೆ ಮಾನಸಿಕ ಆರೋಗ್ಯ, ಪರ್ಮನೆಂಟ್ ಡಿಸೇಬಿಲಿಟೀಸ್, ತುಂಬಾ ಸಮಯ ಕೆಲ್ಸ ಇಲ್ಲದೆ ಇರೋದು, ಸಂಬಂಧಗಳು ಮುರಿದು ಹೋಗೋದು, ಹೀಗೆ ಇನ್ನೂ ಹಲವಾರು. ಈ ತರ ಬೇರೆ ಬೇರೆ ಸಿಚುವೇಶನ್ಗಳನ್ನ ಮುಂಚೆನೆ ನಿರೀಕ್ಷೆ ಮಾಡಿ ರಿಸ್ಕ್ ಕವರ್ ಆಗೋ ತರ ಮಾಡೋದು ಸಾಧ್ಯ ಇಲ್ಲ. ಆದ್ರೆ ಎರಡ್ ರಿಸ್ಕ್ ನ ಕವರ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಅದು ಸಾವು ಮತ್ತೆ ಹಾಸ್ಪಿಟಲ್ ಖರ್ಚು. ಅಫ್ಕೋರ್ಸ್ ಇಂಥ ರಿಸ್ಕ್ ನ ಕವರ್ ಮಾಡೋದು ಅಂದ್ರೆ ಅದು ಇನ್ಶೂರೆನ್ಸ್. ಒಂದ್ ಒಳ್ಳೆ ಟರ್ಮ್ ಇನ್ಶೂರೆನ್ಸ್ ಒಬ್ಬ ವ್ಯಕ್ತಿಯ ಸಾವಿನ ನಂತರ ಆತನ ಡಿಪೆಂಡೆನ್ಸ್ ಯಾರಿರ್ತಾರೆ ಅವರು ಫೈನಾನ್ಷಿಯಲಿ ಸೆಕ್ಯೂರ್ ಆಗಿದ್ದಾರೆ ಅನ್ನೋದನ್ನ ಎನ್ಶೋರ್ ಮಾಡುತ್ತೆ. ಹಾಗೆ ಒಂದ್ ಒಳ್ಳೆ ಹೆಲ್ತ್ ಇನ್ಶೂರೆನ್ಸ್ ಯಾವ್ದಾದ್ರೂ ವ್ಯಕ್ತಿ ಅತಿಯಾದ ಅನಾರೋಗ್ಯದಿಂದ ಹಾಸ್ಪಿಟಲ್ ಸೇರಿದ್ರೆ ಅವ್ರ ಹಾಸ್ಪಿಟಲ್ ಬಿಲ್ ಕವರ್ ಆಗಿದೆ ಅನ್ನೋದನ್ನ ಎನ್ಶೋರ್ ಮಾಡುತ್ತೆ. ನಾವ್ ಮಾತಾಡ್ತಿರೋ ಇನ್ನೊಂದ್ ವಿಷಯ ಅಂದ್ರೆ ಅದು ಎಮರ್ಜೆನ್ಸೀಸ್ ಕವರ್ ಆಗುತ್ತಾ ಅನ್ನೋದು. ಅಂದ್ರೆ ಎಮರ್ಜೆನ್ಸಿ ಫಂಡ್ ಬಗ್ಗೆ. ಈ ಎಮರ್ಜೆನ್ಸಿ ಫಂಡ್ ಇಂದ ನಿಮ್ ಕಷ್ಟ ಟೈಮ್ ಅಲ್ಲಿ ತುಂಬಾನೇ ಹೆಲ್ಪ್ ಆಗುತ್ತೆ. ಎಮರ್ಜೆನ್ಸಿ ಸಿಚುವೇಶನ್ ಯಾವ ತರದಲ್ಲಿ ಬೇಕಾದ್ರೂ ಬರ್ಬೋದು. ಅದು ಕೆಲ್ಸ ಕಳ್ಕೊಳ್ಳೋದಾಗಿರ್ಬೋದು, ಮೆಡಿಕಲ್ ಎಮರ್ಜೆನ್ಸೀಸ್ ಇರ್ಬೋದು, ಅಥವಾ ನಿಮ್ ಮನೇಲೇ ಇರೋ ಯಾವ್ದೋ ಎಕ್ಸ್ಪೆನ್ಸಿವ್ ಎಲೆಕ್ಟ್ರಾನಿಕ್ ಐಟಮ್ ಹಾಳಾಗೋದಿರ್ಬೋದು. ಈ ತರದ ಎಮರ್ಜೆನ್ಸಿಗಳನ್ನ ಯಾರು ತಡಿಯಕ್ಕಾಗಲ್ಲ. ಆದ್ರೆ ಈ ತರ ಟಫ್ ಟೈಮ್ ಅಲ್ಲಿ ಏನು ತೊಂದರೆ ಆಗದೆ ಇರಬಾರ್ದು ಅಂದ್ರೆ ಎಲ್ರ ಹತ್ರ ಈಸಿಯಾಗಿ ಆಕ್ಸೆಸಿಬಲ್ ಇರೋ ಅಂತ ಒಂದಿಷ್ಟ್ ಫಂಡ್ ಇರ್ಲೇಬೇಕು. ಈಗ ನಮ್ನ ಕಾಡೋ ಪ್ರಶ್ನೆ ಏನಂದ್ರೆ, ಎಮರ್ಜೆನ್ಸಿ ಫಂಡ್ ಅನ್ನೋದು ಎಷ್ಟಿರ್ಬೇಕು? ಈ ಪ್ರಶ್ನೆಗೆ ಒಬ್ಬೊಬ್ರು ಒಂದೊಂದ್ ತರ ಉತ್ತರ ಹೇಳ್ತಾರೆ. ಆದ್ರೆ ಹೆಚ್ಚಿನವರು ಹೇಳೋದೇನಂದ್ರೆ, ಈ ತರ ಎಮರ್ಜೆನ್ಸಿ ಸಿಚುವೇಶನ್ ಬಂದ್ರೆ 6 ತಿಂಗಳು ಖರ್ಚಿಗೆ ಆಗುವಷ್ಟು ದುಡ್ಡನ್ನ ಎಮರ್ಜೆನ್ಸಿ ಫಂಡ್ ಅಂತ ಇಟ್ಕೊಂಡಿರ್ಬೇಕಂತ. ಆದ್ರೆ ನಾನ್ ಈ ಮಾತನ್ನ ಒಪ್ಪಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಡಿಫ್ರೆಂಟ್ ಆಗಿ ಇರ್ತಾನೆ, ಪ್ರತಿ ಫ್ಯಾಮಿಲಿ ಡಿಫ್ರೆಂಟ್ ಆಗಿ ಇರುತ್ತೆ. ಸೊ ಪ್ರತಿ ಫ್ಯಾಮಿಲಿಯಲ್ಲಿ ಈ ತರ ಏನೆಲ್ಲ ಸಂದರ್ಭ ಬರ್ಬೋದು, ಅದಕ್ಕೆ ಎಷ್ಟು ಎಮರ್ಜೆನ್ಸಿ ಫಂಡ್ ಬೇಕಾಗುತ್ತೆ ಅನ್ನೋದನ್ನ ಫ್ಯಾಮಿಲಿಯಲ್ಲಿ ಎಲ್ರೂ ಕೂತು ಡಿಸೈಡ್ ಮಾಡಿದ್ರೆ ತುಂಬಾ ಒಳ್ಳೇದು. ನೀವೇನಾದ್ರೂ ನಿಮ್ ಫೈನಾನ್ಷಿಯಲ್ ಜರ್ನಿನ ಇವತ್ ಶುರು ಮಾಡ್ತಾ ಇದ್ರೆ ಒಳ್ಳೆ ಟರ್ಮ್ ಇನ್ಶೂರೆನ್ಸ್ ಮತ್ತೆ ಒಂದ್ ಒಳ್ಳೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸೋದನ್ನ ಮರಿಬೇಡಿ. ಹಾಗೆ ಇನ್ಶೂರೆನ್ಸ್ ಮತ್ತೆ ಇನ್ವೆಸ್ಟ್ಮೆಂಟ್ ನ ಯಾವತ್ತೂ ಕಂಬೈನ್ ಮಾಡ್ಬೇಡಿ. ಇದ್ರ ಜೊತೆಗೆ ನಿಮ್ ಫ್ಯಾಮಿಲಿಗೆ ಬೇಕಾಗಿರೋ ತರದ ಎಮರ್ಜೆನ್ಸಿ ಫಂಡ್ ನ ಸೇವ್ ಮಾಡೋದಕ್ಕೆ ಮರಿಬೇಡಿ. ಸೊ ಈಗ ನೀವು ಇದೆಲ್ಲದನ್ನು ಮಾಡಿದೀರಾ ಅಂತ ಅಸ್ಯೂಮ್ ಮಾಡ್ಕೊಂಡು ಮ್ಯೂಚುವಲ್ ಫಂಡ್ portfolio ಹೇಗ್ ಬಿಲ್ಡ್ ಮಾಡ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಈ portfolio ಏನಿದೆ, ಇದೊಂಥರ ವೆಹಿಕಲ್ ಅನ್ಕೊಳ್ಳಿ. ಈ ವೆಹಿಕಲ್ ನಿಮ್ ಫೈನಾನ್ಷಿಯಲ್ ಗೋಲ್ ಏನಿದೆ ಅದನ್ನ ಅಚೀವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಫೈನಾನ್ಷಿಯಲ್ ಗೋಲ್ ಯಾವ ತರ ಬೇಕಾದ್ರೂ ಇರ್ಬೋದು. ಇದೊಂದು ಎಕ್ಸಾಂಪಲ್ ನೋಡಿ. 30 ವರ್ಷದ ಆಸ್ಪಾಸ್ನಲ್ಲಿರೋ ಗಂಡ ಹೆಂಡತಿ ಇಬ್ರು ದುಡಿತಾ ಇರೋರು. ಅವ್ರದೇ ಆದ ಮನೆ ಒಂದನ್ನ ತಗೋಬೇಕು ಅನ್ನೋದು ಅವ್ರ ಆಸೆ. ಇದನ್ನ 10 ವರ್ಷದಲ್ಲಿ ಮಾಡೋದು ಅವ್ರ ಗುರಿ. ಅವರ ಕನ್ಸಿನ ಮನೆಗೆ ಸುಮಾರು 1.5 ಕೋಟಿಯಷ್ಟು ದುಡ್ಡು ಬೇಕು. 40 ವರ್ಷದ ವರ್ಕಿಂಗ್ ವಿಮೆನ್ ಮುಂದಿನ 5 ವರ್ಷದಲ್ಲಿ 50 ಲಕ್ಷಕ್ಕಿಂತ ಹೆಚ್ಚು ದುಡ್ಡು ಕೊಟ್ಟು ಒಳ್ಳೆ ಕಾರನ್ನ ತಗೋಬೇಕು ಅನ್ಕೋತಾರೆ. ಇನ್ನೂ ಒಂದ್ ಎಕ್ಸಾಂಪಲ್ ಕೊಡೋದಾದ್ರೆ, ಈಗಿನ MNC ಅಲ್ಲಿ ಕೆಲಸ ಮಾಡ್ತಿರೋ ಒಬ್ಬ 21 ವರ್ಷದ ವ್ಯಕ್ತಿ 8 ವರ್ಷದಲ್ಲಿ 20 ಲಕ್ಷ ಕೂಡಿಟ್ಟು UK ಅಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮಾಡ್ಬೇಕು ಅನ್ಕೋತಾನೆ. ಈಗ ನಾನೇನ್ ಈ ಮೂರ್ ಸಿಚುವೇಶನ್ ಹೇಳದ್ನೋ ಇವೆಲ್ಲಾನು ಕೂಡ financial goals. Financial goal define ಆಗೋದು ಈ ಮೂರ್ ವಿಷಯದಿಂದ. ಒಂದು, ಎಷ್ಟು ದುಡ್ಡು ಬೇಕು. ಎರಡನೇದು, ಎಷ್ಟು ಸಮಯದ ಒಳಗೆ ಈ ದುಡ್ಡನ್ನ ಕೂಡಿಡ್ಬೇಕು. ಮತ್ತೆ ಕೊನೆಯದಾಗಿ ವ್ಯಕ್ತಿಯ ಈಗಿನ ವಯಸ್ಸು. ಈ ಮೂರು ಗುಣಲಕ್ಷಣಗಳು ಇಲ್ಲದೆ ಹೋದ್ರೆ ಫೈನಾನ್ಷಿಯಲ್ ಗೋಲ್ ಇನ್ಕಂಪ್ಲೀಟ್ ಆಗುತ್ತೆ. ಉದಾಹರಣೆಗೆ, ದುಡಿತಿರೋ ಒಬ್ಬ ಯುವಕ ಒಂದಿಷ್ಟು ದುಡ್ಡು ಕೂಡಿಟ್ಟು ಒಂದಿಷ್ಟು ವರ್ಷದಲ್ಲಿ UK ಅಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮಾಡ್ಬೇಕು ಅನ್ಕೋತಿದ್ದಾನೆ ಅಂತ ನಾನ್ ಹೇಳಿದ್ರೆ ಇದು ಫೈನಾನ್ಷಿಯಲ್ ಗೋಲ್ಗೆ ಒಳ್ಳೆ ಉದಾಹರಣೆ ಅಲ್ಲ. ಯಾಕಂದ್ರೆ ಇಲ್ಲಿ ಯಾವ್ದನ್ನು ಸ್ಪೆಸಿಫಿಕ್ ಆಗಿ ಹೇಳಿಲ್ಲ. ನಾನೇನು ಈ ಮೂರ್ ಎಕ್ಸಾಂಪಲ್ಸ್ ಕೊಟ್ಟೆ ಅಲ್ವಾ, ಅದರಿಂದ ಪ್ರತಿಯೊಬ್ಬ ವ್ಯಕ್ತಿಯ ಫೈನಾನ್ಷಿಯಲ್ ಗೋಲ್ ಹೇಗೆ ಡೈವರ್ಸ್ ಆಗಿರುತ್ತೆ ಅನ್ನೋದನ್ನ ನಿಮ್ಗೆ ಈಗಾಗ್ಲೇ ಗೊತ್ತಾಗಿರುತ್ತೆ. ಹಾಗಾಗಿ ಎಲ್ಲಾ ತರಹದ ಫೈನಾನ್ಷಿಯಲ್ ಗೋಲ್ ನ ಕನ್ಸಿಡರ್ ಮಾಡಿ ಪ್ರತಿಯೊಂದಕ್ಕೂ ಸರಿಯಾಗಿರೋ ತರ portfolio ರೆಡಿ ಮಾಡೋದು ಕಷ್ಟ. ಅದರ ಬದಲಿಗೆ ನಿಮ್ ಫೈನಾನ್ಷಿಯಲ್ ಗೋಲ್ ಅನ್ನ ಅಚೀವ್ ಮಾಡೋದಕ್ಕೆ ಒಂದ್ ಟೆಂಪ್ಲೆಟ್ ಶೇರ್ ಮಾಡ್ತೀನಿ. ಅದನ್ನ ಯೂಸ್ ಮಾಡ್ಕೊಂಡು ನೀವು ಮ್ಯೂಚುವಲ್ ಫಂಡ್ portfolio ನ ಬಿಲ್ಡ್ ಮಾಡ್ಬೋದು. ಈ ಟೇಬಲ್ ಅಲ್ಲಿ ತುಂಬಾ ಸಿಂಪಲ್ ಆಗಿ ಬೇಸಿಕ್ ಇನ್ಫಾರ್ಮೇಶನ್ಸ್ ಇವೆ. ಫಂಡ್ ಟೈಪ್, ಕ್ಯಾಟಗರಿ, ಫಂಡ್ ನ ಮೇನ್ ಕಾನ್ಸ್ಟಿಟ್ಯೂಯೆಂಟ್ಸ್, ಎಕ್ಸ್ಪೆಕ್ಟೆಡ್ CAGR. ಇದು ನನ್ಗಿಷ್ಟ ಇಲ್ಲ, ಸ್ಟಿಲ್ ಇನ್ಕ್ಲೂಡ್ ಮಾಡಿದ್ದೀನಿ. ನೀವೇನಾದ್ರೂ ಒಂದ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದ್ರೆ ಅದರ ಮಿನಿಮಮ್ ಹೋಲ್ಡಿಂಗ್ ಪೀರಿಯಡ್ ಕೊಟ್ಟಿದೆ. ಹಾಗಂತ ಕೊಟ್ಟಿರೋ ಟೈಮ್ಗಿಂತ ಕಮ್ಮಿ ಟೈಮ್ ಇನ್ವೆಸ್ಟ್ ಮಾಡಬಾರ್ದು ಅಂತ ಏನಿಲ್ಲ. ಆದ್ರೆ ಮಿನಿಮಮ್ ಟೈಮ್ಗಿಂತ ಕಮ್ಮಿ ಟೈಮ್ ಇನ್ವೆಸ್ಟ್ ಮಾಡಿದ್ರೆ ಮಾರ್ಕೆಟ್ ಬಿದ್ದಾಗ ರಿಕವರ್ ಆಗೋದು ಕಷ್ಟ ಅಂತ ಅಷ್ಟೆ. ಯಾವ ತರದ್ ಫೈನಾನ್ಷಿಯಲ್ ಗೋಲ್ಗೆ ಈ ಫಂಡ್ ನ ಯೂಸ್ ಮಾಡ್ಕೋಬಹುದು ಅನ್ನೋದು ಇದೆ. ಇದ್ರ ಬಗ್ಗೆ ಮತ್ತೆ ಮಾತಾಡೋಣ. ಇದ್ರ ಜೊತೆಗೆ ನೀವು ತಿಳ್ಕೋಬೇಕಾಗಿರೋ ಇನ್ನೊಂದಿಷ್ಟು ಸ್ಪೆಷಲ್ ರಿಮಾರ್ಕ್ ಗಳನ್ನ ನಾನು ಇನ್ಕ್ಲೂಡ್ ಮಾಡಿದೀನಿ. ಈ ಟೇಬಲ್ ನ ಹ್ಯಾಂಡಿಯಾಗಿ ಇಟ್ಕೊಳ್ಳಿ. ಇದು ನಿಮ್ಗೆ ಎಲ್ಲಾ ಸಿಚುವೇಶನ್ಸ್ ಅಲ್ಲೂ ಮ್ಯೂಚುವಲ್ ಫಂಡ್ portfolio ಬಿಲ್ಡ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನಾವು portfolio ಬಿಲ್ಡ್ ಮಾಡಕ್ಕೆ ಬೇಕಾಗಿರೋ ಒಂದ್ ಆಸ್ಪೆಕ್ಟ್ ಬಗ್ಗೆ ಮಾತಾಡ್ಲೇಬೇಕು. ಇನ್ವೆಸ್ಟರ್ಸ್ ಅವ್ರ portfolio ಅಲ್ಲಿ ಮಲ್ಟಿಪಲ್ ಫಂಡ್ಸ್ ಇಟ್ಕೊಳ್ಳೋದನ್ನ ನಾನು ನೋಡಿದೀನಿ. ಮಲ್ಟಿಪಲ್ ಅಂದ್ರೆ ಎರಡು ಮೂರು ಅಲ್ಲ.
10-12ಕ್ಕಿಂತ ಜಾಸ್ತಿ ಫಂಡ್ಸ್. ಯೂಶಲಿ ಅವರ ಪೋರ್ಟ್ಫೋಲಿಯೋದಲ್ಲಿ 3ರಿಂದ 4 ಲಾರ್ಜ್ ಕ್ಯಾಪ್ ಫಂಡ್ಸ್, 3ರಿಂದ 4 ಮಿಡ್ ಕ್ಯಾಪ್ ಫಂಡ್ಸ್, ಒಂದಿಷ್ಟು ಡೆಟ್ ಫಂಡ್ಸ್, ಜೊತೆಗೆ ಒಂದು ಹೈಬ್ರಿಡ್ ಫಂಡ್ ಕೂಡ ಇರುತ್ತೆ. ಇದು ಮೆಸ್ಸಿ, ಡೈರೆಕ್ಷನ್ ಲೆಸ್ ಮತ್ತೆ ಕ್ಲೂಲೆಸ್ ಪೋರ್ಟ್ಫೋಲಿಯೋಗೆ ಕ್ಲಾಸಿಕ್ ಎಕ್ಸಾಂಪಲ್. ಐಡಿಯಲಿ ನೀವು ರಿಡಂಡೆನ್ಸಿನ ಅವಾಯ್ಡ್ ಮಾಡಿ ನಿಮ್ಗೆ ಪೋರ್ಟ್ಫೋಲಿಯೋದಲ್ಲಿ ಅವಶ್ಯಕತೆಗೆ ಬೇಕಾಗಿರೋ ಅಷ್ಟು ಫಂಡ್ಸ್ ಇಟ್ಕೊಳ್ಳೋದು ತುಂಬಾ ಮುಖ್ಯ. ಈಗ newly married couple case revisit ಮಾಡಿ ಅವ್ರ ಪೋರ್ಟ್ಫೋಲಿಯೋನ ಹೇಗೆ ಸ್ಟಿಚ್ ಮಾಡ್ಬೋದು ನೋಡೋಣ. 30 ವರ್ಷದ ಆಸ್ಪಾಸ್ನಲ್ಲಿರೋ ಗಂಡ ಹೆಂಡತಿ ಇಬ್ರು ದುಡಿತಾ ಇರೋರು. ಅವ್ರದೇ ಆದ ಮನೆ ಒಂದನ್ನ ತಗೋಬೇಕು ಅನ್ನೋದು ಅವ್ರ ಆಸೆ. ಇದನ್ನ 10 ವರ್ಷದಲ್ಲಿ ಮಾಡೋದು ಅವ್ರ ಗುರಿ. ಅವ್ರ ಕನ್ಸಿನ ಮನೆಗೆ ಸುಮಾರು 1.5 ಕೋಟಿಯಷ್ಟು ದುಡ್ಡು ಬೇಕು. ಇದ್ರ ಜೊತೆಗೆ ನಮ್ಗೆ ಇರೋ ಬೇರೆ ಡೇಟಾ ಅಂದ್ರೆ ಅವರಲ್ಲಿ ಪ್ರತಿಯೊಬ್ಬರ ಸೇವಿಂಗ್ಸ್ ತಿಂಗಳಿಗೆ 30,000, ಟಾರ್ಗೆಟ್ ಅಮೌಂಟ್ 1.5 ಕೋಟಿ ರೂಪಾಯಿ, ಟೈಮ್ ಅವೈಲಬಲ್ 10 ವರ್ಷ. ಹಾಗೆ ಅವ್ರು ಯಂಗ್ ಇರೋದ್ರಿಂದ ರಿಸ್ಕ್ ತಗೋಬಹುದು. ಇದನ್ನೆಲ್ಲ ತಲೆಲಿಟ್ಕೊಂಡು ಎಲಿಮಿನೇಷನ್ ಮೆಥಡ್ ಯೂಸ್ ಮಾಡ್ಕೊಂಡು ಒಂದ್ ಪೋರ್ಟ್ಫೋಲಿಯೋ ಮಾಡಕ್ಕೆ ಟ್ರೈ ಮಾಡೋಣ. ನಂಗೆ ಈ ಎಲಿಮಿನೇಷನ್ ಮೆಥಡ್ ತುಂಬಾ ಪವರ್ಫುಲ್ ಅನ್ಸುತ್ತೆ. ಯಾಕಂದ್ರೆ ಇದು ಬೇರೆ ಏನು ಮಾಡಿಲ್ಲ ಅಂದ್ರೂ ರಾಂಗ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದನ್ನ ಅವಾಯ್ಡ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ 1.5 ಕೋಟಿ ದುಡ್ಡನ್ನ ಕೂಡಿಡೋಕೆ ಅವ್ರ ಹತ್ರ 10 ವರ್ಷ ಇದೆ ಅನ್ನೋದು ನಮಗ್ ಗೊತ್ತು. ಮಾರ್ಕೆಟ್ ವಾಲಿಟಿಲಿಟಿ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಇದು ಒಳ್ಳೆ ಟೈಮ್. ಯಾವಾಗ್ಲೂ ಡೆಟ್ ಒಂದೇ ದಾರಿ ಅಲ್ಲ. ಅಫ್ಕೋರ್ಸ್ ಡೆಟ್ ಬೇಕಾಗತ್ತೆ, ಅದ್ರ ಬಗ್ಗೆ ನಾವು ಆಮೇಲೆ ಮಾತಾಡೋಣ. ಆದ್ರೆ ಇಲ್ಲಿ ನಾವು ಫೋಕಸ್ ಮಾಡ್ಬೇಕಾಗಿರೋದು ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಮೇಲೆ. ಹಾಗಾದ್ರೆ ಯಾವ ಫಂಡ್ ನ ಸೆಲೆಕ್ಟ್ ಮಾಡ್ಬೇಕು ಅನ್ನೋದು ಪ್ರಶ್ನೆ.
ಲಾರ್ಜ್ ಮತ್ತೆ ಮಿಡ್ ಕ್ಯಾಪ್ ಫಂಡ್ಸ್ ವರ್ಕ್ ಆಗದೆ ಇರ್ಬೋದು.
ಯಾಕಂದ್ರೆ ಅದರಲ್ಲಿ ಹೆಚ್ಚಿಂದು ಮಿಡ್ ಕ್ಯಾಪ್ ಸ್ಟಾಕ್ಸ್ ಇರುತ್ತೆ. ಇನ್ನು ಸ್ಮಾಲ್ ಕ್ಯಾಪ್ ಫಂಡ್ಸ್ ನ ಕೂಡ ಎಲಿಮಿನೇಟ್ ಮಾಡೋಣ, ಯಾಕಂದ್ರೆ ಅವು ತುಂಬಾ ವಾಲಿಟೈಲ್ ಮತ್ತೆ ರಿಸ್ಕಿ. ಈ ತರ ಫಂಡ್ಗೆ 10 ವರ್ಷ ಒಳ್ಳೆ ಪೀರಿಯಡ್, ಆದ್ರೆ ವಾಲಿಟಿಲಿಟಿ ಜಾಸ್ತಿ ಇರೋದಕ್ಕೆ ನಾನು ಅದನ್ನ ಬೇಡ ಅಂತ ಹೇಳ್ತಿರೋದು. ಮಲ್ಟಿ ಕ್ಯಾಪ್ ಫಂಡ್ಸ್ ಏನಿದೆ ಅವು ಒಂದರ್ಥದಲ್ಲಿ ಮಿಡ್ ಮತ್ತೆ ಸ್ಮಾಲ್ ಕ್ಯಾಪ್ ಫಂಡ್ಸ್. ನಾನು ಇವುಗಳನ್ನ ಅವಾಯ್ಡ್ ಮಾಡಿ ಬರೀ ಮಿಡ್ ಕ್ಯಾಪ್ ಫಂಡ್ಸ್ ನ ಚೂಸ್ ಮಾಡ್ತೀನಿ. ಈ ಫೋಕಸ್ಡ್ ಫಂಡ್ಸ್ ಏನಿರುತ್ತೆ ಇವು ಕೆಲವು ಸ್ಟಾಕ್ಸ್ ಮೇಲೆ ಮಾತ್ರ ಇನ್ವೆಸ್ಟ್ ಮಾಡ್ತಾರೆ. ಹಾಗಾಗಿ ಇವು ಫಂಡ್ ಮ್ಯಾನೇಜರ್ ಎಷ್ಟು ಸ್ಕಿಲ್ಫುಲ್ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಫಂಡ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಏನಾದ್ರೂ ಮಿಸ್ಟೇಕ್ ಆಗಿದೆ ಅನ್ನೋದು ಗೊತ್ತಾಗೋಕೆ ತುಂಬಾ ಟೈಮ್ ಬೇಕು. ಅದೇ ಥಿಮ್ಯಾಟಿಕ್ ಫಂಡ್ಸ್ ಸ್ಪೆಸಿಫಿಕ್ ಸೆಕ್ಟರ್ ಮೇಲೆ ಇನ್ವೆಸ್ಟ್ ಮಾಡ್ತವೆ. ಸೊ ಸೆಕ್ಟರ್ಸ್ ಅಲ್ಲಿ ಏನಾದ್ರೂ ಲಾಸ್ ಆದ್ರೆ ಫಂಡ್ ರಿಕವರ್ ಆಗೋದು ಕಷ್ಟ. ELSS funds obvious ರೀಸನ್ಗೆ ಒಳ್ಳೆ ಆಪ್ಷನ್ ಅಲ್ಲ. ಇಂಡೆಕ್ಸ್ ಫಂಡ್ ಒಳ್ಳೆ ಆಪ್ಷನ್ ತರ ಅನ್ಸಿದ್ರು ಸ್ಟ್ರಿಕ್ಟ್ ಆಗಿ 10 ವರ್ಷ ಟೈಮ್ ಪೀರಿಯಡ್ ಅಂತ ಇರೋದು ಇದನ್ನ ಜಸ್ಟಿಸ್ ಮಾಡಲ್ಲ. ಬಟ್ ಅವು ರಿಟೈರ್ಮೆಂಟ್ ತರದ ಹೈಪರ್ ಲಾಂಗ್ ಟರ್ಮ್ ಗೋಲ್ಸ್ಗೆ ಹೇಳಿ ಮಾಡಿಸಿದ್ದು. ಬೈ the way, non index fund ಮೇಲೆ ಕೂಡ ವಿಡಿಯೋ ಮಾಡಿದೀನಿ. ಅದರಲ್ಲಿ ಇಂಡೆಕ್ಸ್ ಫಂಡ್ ನ ರಿಟೈರ್ಮೆಂಟ್ ತರದ ಹೈಪರ್ ಲಾಂಗ್ ಟರ್ಮ್ ಗೋಲ್ಸ್ಗೆ ಹೇಗ್ ಯೂಸ್ ಮಾಡೋದು ಅನ್ನೋದನ್ನ ಹೇಳಿದೀನಿ.
ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕ್ಲಿಕ್ ಮಾಡಿ ಆ ವಿಡಿಯೋನ ಕೂಡ ನೋಡಿ. ಸೊ ನಮ್ಗೀಗ ಉಳಿಯೋದು ಕೆಲವೇ ಫಂಡ್ಸ್. ಅವು large cap funds, mid cap funds ಮತ್ತೆ ವ್ಯಾಲ್ಯೂ ಫಂಡ್ಸ್. ವ್ಯಾಲ್ಯೂ ಫಂಡ್ಸ್ ನ ಕೂಡ ನಾನು ಎಲಿಮಿನೇಟ್ ಮಾಡಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಅದರ ಅನ್ಲಾಕಿಂಗ್ ವ್ಯಾಲ್ಯೂ ಅಲ್ಲಿ ತುಂಬಾ ಅನ್ಸರ್ಟನಿಟಿ ಇನ್ವಾಲ್ವ್ ಆಗಿರುತ್ತೆ. ಸೊ ನಮ್ಗೆ ಚೂಸ್ ಮಾಡೋಕೆ ಉಳಿಯೋ ಬೆಸ್ಟ್ ಆಪ್ಷನ್ ಅಂದ್ರೆ ಒಂದೋ ಲಾರ್ಜ್ ಕ್ಯಾಪ್ ಅಥವಾ ಮಿಡ್ ಕ್ಯಾಪ್ ಫಂಡ್. ಆ ಕಪಲ್ಸ್ ಏನಿದ್ದಾರೆ ಅವರು ಈ ಕ್ಯಾಟಗರಿಯಲ್ಲಿ ಇರೋ ಒಂದೊಂದು ಫಂಡ್ಸ್ ನ ಚೂಸ್ ಮಾಡಿ ಅವರ ಇನ್ವೆಸ್ಟ್ಮೆಂಟ್ ಜರ್ನಿನ ಶುರು ಮಾಡ್ಬೋದು. ಪ್ರೀವಿಯಸ್ ವಿಡಿಯೋದಲ್ಲಿ ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ ನ ಹೇಗ್ ಸೆಲೆಕ್ಟ್ ಮಾಡ್ಬೇಕು ಅನ್ನೋದನ್ನ ಡಿಸ್ಕಸ್ ಮಾಡಿದೀವಿ. ಹಾಗೆ ಇನ್ವೆಸ್ಟ್ ಮಾಡೋಕೆ ಬೆಸ್ಟ್ ವೇ ಅಂದ್ರೆ ಅದು SIPs. ಪ್ರತಿ ತಿಂಗಳು ಒಂದು ಸ್ಮಾಲ್ ಅಮೌಂಟ್ ನ ಕಟ್ಟೋದು. ಹಾಗಿದ್ರೆ CAGR 10% ಇದೆ ಅಂತ ಅಸ್ಯೂಮ್ ಮಾಡ್ಕೊಂಡ್ರೆ 10 ವರ್ಷ ಆದ್ಮೇಲೆ ಈ ನಂಬರ್ಸ್ ಹೇಗ್ ಕಾಣುತ್ತೆ? ಆನ್ಲೈನ್ ನಲ್ಲಿ ಅವೈಲಬಲ್ ಇರೋ ಯಾವ್ದಾದ್ರು SIP calculator ನ ಯೂಸ್ ಮಾಡ್ಕೊಂಡು ನೋಡಿದ್ರೆ ನಿಮ್ಗೆ ಆ ಕಪಲ್ಸ್ 1.2 ಕೋಟಿ ದುಡ್ಡನ್ನ ಸೇವ್ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ಇದು ಅವ್ರು 10 ವರ್ಷದಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅದಕ್ಕೆ ಹತ್ರ ಇದೆ. ಇನ್ನು ಉಳಿದಿರೋ ಬಾಕಿನ ಅವರು ಬ್ಯಾಂಕ್ ಲೋನ್ ರೂಪದಲ್ಲಿ ತಗೋಬಹುದು. ಇಲ್ಲಿ ಕನ್ಸಿಡರ್ ಮಾಡ್ಬೇಕಾಗಿರೋ ಇನ್ನೊಂದು ಆಸ್ಪೆಕ್ಟ್ಸ್ ಏನಂದ್ರೆ, ಟಾರ್ಗೆಟ್ ಇಯರ್ ಹತ್ರ ಬರ್ತಿದ್ ಹಾಗೆ ಮಾರ್ಕೆಟ್ ಬಿದ್ದು ಅಕ್ಯುಮುಲೇಟೆಡ್ ಅಮೌಂಟ್ ಕಮ್ಮಿ ಆದ್ರೆ ಏನ್ ಮಾಡ್ಬೋದು? ಇದು ಒಂದು ಪಾಸಿಬಿಲಿಟಿ. ಯಾಕಂದ್ರೆ ಮಾರ್ಕೆಟ್ ನ ಯಾರು ಪ್ರೆಡಿಕ್ಟ್ ಮಾಡೋಕೆ ಆಗೋದಿಲ್ಲ. ಇದನ್ನ ಡೀಲ್ ಮಾಡೋಕೆ ಇರೋ ಒಂದೇ ದಾರಿ ಅಂದ್ರೆ ನೀವ್ ಟಾರ್ಗೆಟ್ ಹತ್ರ ಬರ್ತಿದ್ದೀರಾ ಅನ್ನೋ ಟೈಮಲ್ಲಿ, ಅಂದ್ರೆ ಸುಮಾರು 8ನೇ ವರ್ಷದಿಂದ ಈಕ್ವಿಟಿ ಫಂಡ್ಸ್ ನ ವಿತ್ಡ್ರಾ ಮಾಡಕ್ಕೆ ಶುರು ಮಾಡಿ ಡೆಟ್ ಫಂಡ್ಸ್ಗೆ ಮೂವ್ ಮಾಡ್ಬೇಕು. ಹೀಗ್ ಮಾಡೋದ್ರಿಂದ ನಿಮ್ ಕ್ಯಾಪಿಟಲ್ ಪ್ರಿಸರ್ವ್ ಮಾಡ್ಬೋದು. ನೀವು ಫಂಡ್ ನ ತಿಂಗಳಿಗೆ ಒಂದ್ಸಲ, 3 ತಿಂಗಳಿಗೆ ಒಂದ್ಸಲ ಅಥವಾ 6 ತಿಂಗಳಿಗೆ ಒಂದ್ಸಲ ಬೇಸಿಸ್ ಅಲ್ಲಿ ವಿತ್ಡ್ರಾ ಮಾಡ್ಬೋದು. ಅಥವಾ ಅಲ್ಟ್ರಾ ಶಾರ್ಟ್ ಫಂಡ್ಸ್ ಮತ್ತೆ ಲಿಕ್ವಿಡ್ ಫಂಡ್ಸ್ ಅಲ್ಲಿ ಕೂಡ ಇನ್ವೆಸ್ಟ್ ಮಾಡ್ಬೋದು. ಇಲ್ಲಿ ಮೇನ್ ಐಡಿಯಾ ಏನಂದ್ರೆ ನಿಮ್ ಗೋಲ್ ಹತ್ರ ಬರ್ತಿದ್ದ ಹಾಗೇನೆ ಕ್ಯಾಪಿಟಲ್ ನ ಪ್ರೊಟೆಕ್ಟ್ ಮಾಡ್ಕೋಬೇಕು. ಈಗ ಇನ್ನೊಂದ್ ಕೇಸ್ ನ ಡಿಸ್ಕಸ್ ಮಾಡೋಣ. 40 ವರ್ಷದ ವ್ಯಕ್ತಿ ಅವ್ರ ಮಗಳನ್ನ ಬೇರೆ ದೇಶದಲ್ಲಿ ಓದ್ಸಕ್ಕೆ 8 ವರ್ಷದಲ್ಲಿ 25 ಲಕ್ಷ ಬೇಕು. ಅವ್ರ ಮಂತ್ಲಿ ಸೇವಿಂಗ್ಸ್ 20,000. ಇಲ್ಲಿ ಟೈಮ್ ಪೀರಿಯಡ್ 10 ವರ್ಷಕ್ಕಿಂತ ಕಮ್ಮಿ ಇರೋದ್ರಿಂದ ಈಕ್ವಿಟಿ ಮಾತ್ರ ಇರುವಂತ portfolio ಸರಿ ಹೋಗೋದಿಲ್ಲ. ಇಲ್ಲಿ ಈಕ್ವಿಟಿ ಮತ್ತೆ ಡೆಟ್ ಎರಡೂ ಇರಬೇಕು. ಡೆಟ್ ಫಂಡ್ ಅಲ್ಲಿ ನಾವು ಲಿಕ್ವಿಡ್ ಮತ್ತೆ ಓವರ್ ನೈಟ್ ಫಂಡ್ಸ್ ನ ಇಗ್ನೋರ್ ಮಾಡ್ಬೋದು, ಯಾಕಂದ್ರೆ ಇಲ್ಲಿ ನಮ್ಗೆ 8 ವರ್ಷ ಟೈಮ್ ಇದೆ. ಮ್ಯಾಕ್ಯುಲೆ ಪೀರಿಯಡ್ 8 ವರ್ಷಕ್ಕಿಂತ ಕಡಿಮೆ ಇರೋ ಎಲ್ಲಾ ಫಂಡ್ಸ್ ನ ನೀವು ಇಗ್ನೋರ್ ಮಾಡ್ಬೋದು, ಯಾಕಂದ್ರೆ ಅದು short maturity funds. Money market ನ ಕೂಡ ಇಗ್ನೋರ್ ಮಾಡ್ಬೋದು, ಯಾಕಂದ್ರೆ ಇನ್ವೆಸ್ಟರ್ ಸ್ವಲ್ಪ ಜಾಸ್ತಿ ರಿಸ್ಕ್ ತಗೋಬಹುದು. ಹಾಗೆ ಕ್ರೆಡಿಟ್ ರಿಸ್ಕ್ ಫಂಡ್ಸ್ ತುಂಬಾನೇ ರಿಸ್ಕ್, ಸೊ ಅದನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಕಾರ್ಪೊರೇಟ್ ಬಾಂಡ್ ಫಂಡ್ಸ್ ಒಂದ್ ಆಪ್ಷನ್, ಗಿಲ್ಟ್ ಫಂಡ್ ಕೂಡ ಸೂಟ್ ಆಗಲ್ಲ. ಕಾರ್ಪೊರೇಟ್ ಬಾಂಡ್ ಫಂಡ್ಸ್ ಮತ್ತೆ ಗಿಲ್ಟ್ ಫಂಡ್ ಬಗ್ಗೆ ತಿಳ್ಕೊಳಕ್ಕೆ ವಾರ್ಸಿಟಿಯಲ್ಲಿ ಇರೋ the debt fund chapter ನ ಓದಿ. ಸೊ ಕೊನೆಯದಾಗಿ ಉಳಿಯೋ ಆಪ್ಷನ್ ಅಂದ್ರೆ ಶಾರ್ಟ್ ಡ್ಯೂರೇಷನ್ ಫಂಡ್ಸ್ ಮತ್ತೆ corporate bond funds. Corporate bond funds ತುಂಬಾ ಟ್ರಿಕ್ಕಿ. ಕಾರ್ಪೊರೇಟ್ ಬಾಂಡ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತ ನೀವ್ ಅನ್ಕೊಂಡ್ರೆ ಅದನ್ನ ಅವಾಗವಾಗ ರಿವ್ಯೂ ಮಾಡ್ತಾ ಇರ್ಬೇಕು.
ನಿಮ್ಗೆ ಹಾಗ್ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಶಾರ್ಟ್ ಡ್ಯೂರೇಷನ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಒಳ್ಳೇದು. ನೀವು ಆರ್ಬಿಟ್ರೇಜ್ ಫಂಡ್ಸ್ ನ ಕೂಡ ಕನ್ಸಿಡರ್ ಮಾಡ್ಬೋದು. ಬಹುಶಃ ಕೊಟ್ಟಿರೋ ಸಿಚುವೇಶನ್ಗೆ ಬೆಸ್ಟ್ portfolio ಅಂದ್ರೆ ಅದು ಒಂದ್ ಆರ್ಬಿಟ್ರೇಜ್ ಫಂಡ್, ಒಂದ್ ಹೈಬ್ರಿಡ್ ಫಂಡ್ ಮತ್ತೆ ಒಂದ್ ಶಾರ್ಟ್ ಡ್ಯೂರೇಷನ್ ಫಂಡ್ ನ ಕಾಂಬಿನೇಷನ್. ನಾನು ತುಂಬಾ ಡೀಟೇಲ್ ಆಗಿ ಕ್ಯಾಲ್ಕುಲೇಷನ್ ಹೇಳಲ್ಲ. CAGR 7% ಅಂತ ಅಸ್ಯೂಮ್ ಮಾಡ್ಕೊಂಡು 8 ವರ್ಷ ಆದ್ಮೇಲೆ ಟೋಟಲ್ ಅಕ್ಯುಮುಲೇಟೆಡ್ ಫಂಡ್ ಎಷ್ಟಾಗುತ್ತೆ ಅಂತ ನೋಡಿದ್ರೆ ನೀವು ನಿಮ್ ಟಾರ್ಗೆಟ್ ನ ಆರಾಮಾಗಿ ರೀಚ್ ಆಗ್ಬೋದು. ಅಫ್ಕೋರ್ಸ್ ನಿಮ್ಗೆ ಇನ್ನೊಂದು ಆಪ್ಷನ್ ಕೂಡ ಇದೆ. ಅದೇನಂದ್ರೆ ನಮ್ ಹತ್ರ 8 ವರ್ಷ ಟೈಮ್ ಇರೋದ್ರಿಂದ ನೀವು 20ರಿಂದ 25% ನ ಲಾರ್ಜ್ ಕ್ಯಾಪ್ ಫಂಡ್ಗೆ ಅಲೋಕೇಟ್ ಮಾಡ್ಬೋದು. ಈಗ ನಿಮ್ಗೆ ಮ್ಯೂಚುವಲ್ ಫಂಡ್ portfolio ಹೇಗ್ ಬಿಲ್ಡ್ ಮಾಡ್ಬೇಕು ಅನ್ನೋದು ಗೊತ್ತಾಗಿದೆ ಅನ್ಕೋತೀನಿ. ಇನ್ನು ಎರಡು ವಿಷಯನ ನಾನು ನಿಮ್ಗೆ ಹೇಳಲೇಬೇಕು. ಮೊದಲನೇದಾಗಿ ಏನಂದ್ರೆ, ಪರ್ಸನಲ್ ಫೈನಾನ್ಸ್ ಅಲ್ಲಿ ಡೀಲ್ ಮಾಡುವಾಗ ಕಡಿಮೆ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡಿ. ಕೊನೆಯಲ್ಲಿ ಏನಾದ್ರೂ ಒಳ್ಳೆ ರಿಟರ್ನ್ ಬಂದ್ರೆ ನೀವು ಲಕ್ಕಿ ಅಂತ ಅನ್ಕೊಳ್ಳಿ. ಎರಡನೇ ವಿಷಯ ಏನಂದ್ರೆ, ಈಕ್ವಿಟಿ ರಿಟರ್ನ್ಸ್ ತುಂಬಾ ಲಂಪಿ, ಬ್ಯಾಂಕ್ FD ತರ ಸ್ಮೂತ್ ಮತ್ತೆ ಸ್ಟಡಿ ಆಗಿ ಇರಲ್ಲ. ಇದರಲ್ಲಿ ತುಂಬಾ ಟೈಮ್ ವರ್ಗೂ ರಿಟರ್ನ್ ಆವರೇಜ್ ಇದ್ದು ಆಮೇಲೆ ಸಡನ್ ಆಗಿ ಜಾಸ್ತಿ ಆಗ್ಬೋದು. ಅನ್ಫಾರ್ಚುನೇಟ್ಲಿ ಮಾರ್ಕೆಟ್ ಯಾವಾಗ ರೇಸ್ ಆಗುತ್ತೆ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಸೊ ಪ್ರತಿ ತಿಂಗಳು ಸಿಸ್ಟಮ್ಯಾಟಿಕ್ ಆಗಿ ಇನ್ವೆಸ್ಟ್ ಮಾಡೋದು ತುಂಬಾ ಒಳ್ಳೇದು. ಹಾಗೇನೆ ನಿಮ್ ಇನ್ವೆಸ್ಟ್ಮೆಂಟ್ಗೆ ಒಂದಿಷ್ಟು ಟೈಮ್ ಕೊಡಿ. ನಾನು ಈ ವಿಡಿಯೋ ಸೀರೀಸ್ನ ಮಾಡುವಾಗ ಎಷ್ಟು ಎಂಜಾಯ್ ಮಾಡಿದೀವೋ, ನೀವು ಈ ವಿಡಿಯೋ ಸೀರೀಸ್ ಅಷ್ಟೇ ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ನಿಮ್ಗೆ ಏನೇ ಕ್ವೈರೀಸ್ ಇದ್ರೂ ಕಾಮೆಂಟ್ ಮಾಡಿ ತಿಳಿಸಿ. Good luck.